ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ. ಮಾತು ಬಾಂದಿಪ್ಪ ಮಗನಾತಿ ಬೈಬೇಡ್ರಿ, ಇರಲಿ. ಇವತ್ತಿನಿಂದ ವಿಡಿಯೋದ ವಿಶೇಷ ಏನಪ್ಪ ಅಂದ್ರೆ ಶೂಟ್ ಬಾರರ್ ಅಂದ್ರೆ ಗೊಣ್ಣೆ ಹುಳ. ಈ ಸಲ ಇದು ಈರುಳ್ಳಿ ಬೆಳೊಳಗೆ ಜಾಸ್ತಿ ಕಾಣಿಸಾತತಿ. ಯಾಕೆ ಕಾಣ್ಸಾಕ್ತತಿ, ಇದ್ರ ಕಾ ಕಾಣ್ಸಕ್ಕೆ ಕಾರಣ ಏನು, ಮತ್ತು ಇದ್ರ ಗುಣಲಕ್ಷಣಗಳನ್ನೇನು, ಇದನ್ನು ನಾವು ಹೆಂಗೆ ಕಂಡು ಹಿಡಿದು, ಇದು ಆಗಿತ್ತಂದ್ರೆ ಇದನ್ನು ನಾವು ಹೆಂಗೆ ನಿಯಂತ್ರಣ ಮಾಡ್ಕೊಳ್ಳೋದು, ಇದ್ರ ಬಗ್ಗೆ ಫುಲ್ ವಿಡಿಯೋ ಐತಿ.
なんで？
ಎರಡು ತ ಎರಡು ಮೆಥಡ್ ಐತಿ ಇದನ್ನು ನಿಯಂತ್ರಣ ಮಾಡೋಕೆ. ಒಂದು ರಸಗೊಬ್ಬರನ ಕೂಡಿಸಿ ಹೋಗೋದು, ನೀರು ಹಾಸೋದು, ಅದರಿಂದನೂ ಕಂಟ್ರೋಲ್ ಆಗ್ತೈತಿ. ಇಲ್ಲ ನಮ್ಗೆ ಸಡನ್ಲಿ ರಿಸಲ್ಟ್ ಬೇಕಪ್ಪ ಅಂದೆ ಅಂದ್ರೆ ಎಣ್ಣೆ ಸಿಗ್ತೈತಿ. ಎಣ್ಣೆ ಒಂದು ಕಲಸಿ ಎಣ್ಣೆ ಪಂಪ್ನಾಗ ಇಟ್ಕೊಂಡು ಕವಲ್ಯಾಗ ಬಿಟ್ಕೋತ ಕುಂದ್ರದು, ಒಂದು ಎರಡು ಅವರ್ ಬಿಟ್ಟು ರಿಸಲ್ಟ್ ಬರ್ತೈತಿ. ಅದು ಅದಾವ ಎರಡು ಮೆಥಡ್ ಅದಾವ, ಎರಡನ್ನೂ ಹೇಳ್ತೀನಿ. ಮೊದಲನೇದು ಇದು ಯಾವ ಕಾರಣಕ್ಕೆ ಬರ್ತೈತೆ ಅನ್ನೋದು ಹೇಳ್ತೀನಿ.
While the sun is going down.
ಇದೇನಪ್ಪ, ನಾವು ಅಗತ್ಯಕ್ಕಿಂತ ಹೆಚ್ಚು ಸಸಿಗೆ ಬೇಕಾದಕ್ಕಿಂತ ಹೆಚ್ಚಿನ ರಾಸಾಯನಿಕವಾದ ಗೊಬ್ಬರಗಳನ್ನ ಏನು ಯೂಸ್ ಮಾಡ್ತೀವಲ್ಲ, ಅದರಿಂದ ಅದು ಆಕರ್ಷಣೆಗೊಂಡು ಅದರದ ಮಲ್ಟಿಪಲ್ ಅಂದ್ರೆ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಮಾಡ್ತೈತಿ ಗೊಣ್ಣೆ ಹುಳ. ಇನ್ನೊಂದು ಏನಪ್ಪ ಅಂದ್ರೆ ಹೆಚ್ಚು ತೇವಾಂಶ ಬಿಸಿಲು ಇರ್ತೈತಲ್ಲ, ಆ ಕಾರಣದಿಂದ ಅಂಕರು ಬಿಸಿಲು ಭಾಳ ಇತ್ತಂದ್ರೆ ಇದು ಜಾಸ್ತಿ ಹರಡ್ತೈತಿ ವೇಗವಾಗಿದ್ರದ ಬಿಸಿಲಿಗೆ. ಮತ್ತು ಮಳೆಯ ಪ್ರಮಾಣ ಈ ಸಲ ಮಳೆ ಒಂದು ಕಡಿಮೆ ಐತಲ್ಲ, ಆ ಕಾರಣಕ್ಕಾಗಿಯೂ ಜಾಸ್ತಿ ಆಗೈತಿ. ಮತ್ತು ಸಸಿ ಬಲಹೀನತೆ ಇರ್ತೈತಲ್ಲ, ಸಸಿ ಡಲ್ ಇರ್ತೈತಲ್ಲ, ಅಲ್ಲಿ ಜಾಸ್ತಿ ಕಡಿತೈತಿ ಇದು. ಹೀಗಾಗಿ ಇದ್ರದ್ದು ಇದನ್ನು ನಾವು ಹೆಂಗೆ ಗುರ್ತಿಸೋದಪ್ಪ, ನಮ್ಮ ಹೊಲ್ದಾಗ ಹೆಂಗೆ ಆಗೈತೆ ಅನ್ನೋದು ತಿಳ್ಕೊಳ್ಳೋದಪ್ಪ ಅಂತಂದ್ರೆ, ಉಳ್ಳಾಗಡ್ಡಿ ಎಲೆ ಇರ್ತಾವಲ್ಲ, ಅದ್ರ ಮಧ್ಯ ಭಾಗದಿಂದ ಹಳದಿ ಮೊಳಕೆ ಬರ್ತಿರ್ತೈತಿ, ಅದನ್ನೊಂದು ಅಬ್ಸರ್ವ್ ಮಾಡ್ಬೇಕು. ಅವಾಗ ಈ ಗಿಡದ ಬುಡಕ್ಕೆ ಐತಿಪ್ಪ ಗೊಣ್ಣೆ ಹುಳ ಅಂತೇಳಿ ಅದೊಂದು ಗೊತ್ತಾಗ್ತೈತಿ. ಇನ್ನೊಂದು ಏನಪ್ಪ ಅಂದ್ರೆ ನಮ್ದು ಹೊಲದೊಳಗೆ ಹಿಂಗೆ ಅಡ್ಡಾಡ್ಕೋತ ಹೊಲ ಎಲ್ಲ ವೀಕ್ಷಣೆ ಮಾಡೋ ಟೈಮ್ನಾಗ ನೀವು ನೋಡ್ಬೋದು, ತೆಳಗಿರುತ್ತಲ್ಲ, ಗುದ್ದು ಮಾಡ್ಕೊಂಡ್ ಕೇಸ್ ತೆಳಗೆ ಹೋಗಿರ್ತೈತೆ ಅದು ಒಂದು ಗುದ್ದು ಇರ್ತೈತಿ. ಇಲ್ಲಿ ತೋರಿಸ್ತೀನಿ ನೋಡಿ, ಇಲ್ಲಿದೆ ನೋಡಿ, ಈ ಟೈಪ್ ಗುದ್ದು ಇರುತ್ತೆ. ಗುದ್ದು ಮಾಡ್ಕೊಂಡು ತೆಳಗೆ ಹೋಗಿ ಬೇರು ಕಡ್ದಿರುತ್ತಲ್ಲ, ಅವಾಗ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ನಮ್ಗೆ ಗೊಣ್ಣೆ ಹುಳ ಹತ್ತೈತಿ. ಇದನ್ನು ನಾವು ಹೆಂಗೆ ನಿಯ ಇದಕ್ಕೆ ನಾವು ಏನಾರು ಕ್ರಮಗಳನ್ನ ಆದಷ್ಟು ಬೇಗ ಕೈಗೊಳ್ಬೇಕು. ಇಲ್ಲಾಂದ್ರೆ ದಿನದಿಂದ ದಿನಕ್ಕೆ ಅಗಿ ಕಡ್ಕೋತ ಹೋತಂದ್ರೆ ಪ್ಲಾಟ್ ಕ್ರಮೇಣ ಕೈ ನಮ್ಮ ಕೈ ತಪ್ಪಿ ಹೋಕತಿ. ಹಾಗಾಗಿ ಇದ್ರದ್ದು ಜಾಸ್ತಿನ ವೇಗವಾಗಿನ ನಾವು ಇದಕ್ಕೆ ಚಿಕಿತ್ಸೆ ಕೊಡಬೇಕು. ಗೊಬ್ಬರ ಕೂಡಿಸೋದು ಒಗಿದಾಗಲಿ ಅಥವಾ ಎಣ್ಣೆಯಾರ ಆಗಲಿ, ಸಡನ್ಲಿ ಯಾವುದೇ ಅದನ್ನು ಸಡನ್ಲಿ ಕ್ರಮ ಕೈಗೊಳ್ಳಬೇಕು. ಇಲ್ಲಾಂದ್ರೆ ಪ್ಲಾಟಿಗೆ ಪ್ಲಾಟ ಹೋಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ನಮ್ಗೆ ಅನ್ಸತ್ತೆ ಇದೇನು ಬಿಡಪ್ಪ ಕಡಿಮೆ ಆಗುತ್ತಾ, ಹಾಗೇನು ಹೇಳೋಕ್ಕಾಗಲ್ಲ. ಇದು ಭೂಮಿ ಕೆಳಗಡೆ ಇರುತ್ತಲ್ಲ, ಆದ ಕಾರಣದಿಂದ ಇದಕ್ಕೆ ಸರಿಯಾದ ರೀತಿಯ ಕ್ರಮ ಕೈಗೊಂಡ್ರಣ ಕಡಿಮೆ ಆಗ್ತೈತಿ. ನಾವು ನೆಗ್ಲೆಕ್ಟ್ ಮಾಡಬಾರ್ದು. ನೆಗ್ಲೆಕ್ಟ್ ಮಾಡಿದ್ರೆ ನಾಳೆ ಗಡ್ಡೆ ಆಗೋ ಟೈಮ್ನಾಗಾದರೂ ಬೇರು ಕಡಿತೈತಿ. ಗಡ್ಡೆ ಆಗಿದ ಮ್ಯಾಕ ಅವಾಗ ಒಬ್ಬೊಬ್ರು ತೊಂದರೆ ಅನುಭವಿಸ್ತಾರೆ. ಇಲ್ಲಿದೆ ನೋ ಈ ಟೈಪ್ ನಮ್ಗೆ ಹೊಲದೊಳಗೆ ಗುದ್ದಿರುತ್ತಲ್ಲ, ನಾವು ಕಂಡ್ಕೊಳ್ಬೋದು. ಇಲ್ಲಿದೆ ನೋಡಿ, ಈ ಟೈಪಿಗೆ ಇತ್ತಂದರೆ ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಹೊಲ್ದಾಗ ಇರ್ತೈತಿ. ಆದಷ್ಟು ಬೇಗ ಇದಕ್ಕೆ ಮುಂಜಾಗ್ರತೆ ಕ್ರಮಗಳನ್ನ ಕೈಗೊಳ್ಳೋದು ಬೆಟ್ರ್. ಇಲ್ಲಾಂದರೆ ಪ್ಲಾಟ್ ಹಾಳಾದ ಆದ್ಮ್ಯಾಕೆ ಏನು ಮಾಡೋಕ್ಕಾಗಲ್ಲ.
ಇದು ಮೊದಲನೇ ಮೆಥಡ. ಇವನ್ನ ಎರಡು ಗೊಬ್ಬರ ಸರಿಯಾಗಿ ಮಿಕ್ಸ್ ಮಾಡಿ ತೆಳ್ಳಗೆ ಹೋಗೋದು ನೀರು ಬಿಟ್ರಂದ್ರೆ ಒಂದು ದಿನದಾಗ ಸತ್ತ ಒಂದು ಅಥವಾ ಎರಡು ದಿನದಾಗ ಸತ್ತು ಮ್ಯಾಲೆ ಬರುತ್ತೆ ಗೊಣ್ಣೆ ಹುಳ. ಅದ್ರೊಳಗೆ ಇದು ಮೊದಲನೇ ಕಿನ್ಸ್ಟಾನ್ ಜಿ ಆರ್ ಅಂತೇಳಿ ಇದನ್ನು ಮಣ್ಣಿನ ತೆಳಗೆ ಏನು ಇರ್ತಾವಲ್ಲ, ಯಾ ಇದು ಮಣ್ಣಿನ ಕೆಳಭಾಗದಾಗ ಇರ್ತಾವಲ್ಲ ನಾ ಕೀಟನಾಶಕಗಳನ್ನು, ಅದನ್ನು ನಿವಾರಣೆ ಮಾಡ್ಲಿಕ್ಕಂತಲೇ ಇದು ಸ್ಪೆಷಲ್ ಆಗೈತಿ. ಇದು ಅದ್ರಾಗ ಇಳು ಉಳ್ಳಾಗಡ್ಡಿ ಒಳಗೆ ಇದು ನಮ್ಮ ಈ ತೆಳಗೆ ಗೊಣ್ಣೆ ಹುಳ ಹತ್ತಿ ಹತ್ತಿರ್ತೈತಲ್ಲ, ಅವಾಗ ಇದನ್ನ ನಿವಾರಣೆ ಮಾಡೋಕೆ ಇದನ್ನ ಯೂಸ್ ಮಾಡ್ತಾರೆ. ಮತ್ತು ಇನ್ನೊಂದು ಏನು ಮೇನ್ ರೀಸನ್ ಅಂದ್ರೆ ಇದನ್ನು ಉಪಯೋಗ ಮಾಡೋತ್ನಾಗ ಐತ್ಲ ಎಲ್ಲರೂ ಜಾಗ್ರತೆಯಿಂದ ಇರಬೇಕು. ಇದು ನಿಮ್ಮ ಕೈಗಾಗಲಿ ಕಣ್ಣಿಗಾಗಲಿ ಬಾಯಾಗಲಿ ಸಿಡಿಸ್ಕೋಬೇಡ್ರಿ, ಸಿಡಿತೆ ಮನುಷ್ಯ ಬಾಡಿ ಎಫೆಕ್ಟ್ ಐತಿ ಇದು. ಇದನ್ನೆಲ್ಲ ಒಗದು ಬಂದ್ಮ್ಯಾಗ ಸರಿಯಾಗಿ ಕೈ ತೊಳೀರಿ. ಇನ್ನೊಂದು ಏನಪ್ಪ ಅಂದ್ರೆ ಇನ್ನೊಂದು ಬರುತ್ತೆ ಎಸ್ಪಿಕ್ ಕೀರ್ತಿ ಅಂತ. ಇದನ್ನ ಗ್ರೀನ್ ಸ್ಟಾರ್ ಫರ್ಟಿಲೈಸರ್ ತಮಿಳ್ನಾಡದವ್ರು ಪ್ರೊಡಕ್ಟ್ ಮಾಡ್ತಾರೆ. ಇದ್ರೊಳಗೆ ಕ್ಯಾಲ್ಸಿಯಮ, ಮ್ಯಾಗ್ನೀಸಿಯಮ, ಸಲ್ಫರ ಜಾಸ್ತಿ ಐತಿ. ಇದನ್ನು ಬಳಕೆ ಮಾಡೋದ್ರಿಂದ ಮಣ್ಣಿನ ಗುಣಮಟ್ಟ ಸುಧಾರಣೆ ಆಗ್ತೈತಿ ಮತ್ತು ಮಣ್ಣಿನಲ್ಲಿರುವ ಕ್ಯಾಲ್ಸಿಯಮ್, ಮ್ಯಾಗ್ನೀಸಿಯಮ, ಸಲ್ಫರ ಜೈವಿಕ ಲಭ್ಯತೆಗಳು ಹೆಚ್ಚಿಸಿ ಬೆಳೆಗಳ ಉತ್ತಮ ಬೆಳವಣಿಗೆ ಸಹಕಾಯ ಮಾಡ್ತೈತಿ. ಇದು ಬೆಟ್ರ್ ಐತಿ. ಉಳ್ಳಾಗಡ್ಡಿ ಸಣ್ಣ ಸಣ್ಣಾಗಿ ಇರ್ತಾವಲ್ಲ ಅವೆಲ್ಲ ಸ್ವಲ್ಪ ಜಾಸ್ತಿ ಆಗಿಬಿಡ್ತಾವೆ. ಇದನ್ನ ಹೆಂಗಪ್ಪ ಯೂಸ್ ಮಾಡೋದಂದ್ರೆ ಒಂದು ತಟ್ಟು ಹಾಸೋದು, ಎರಡು ಗೊಬ್ಬರ ಮೊದಲು ಫಸ್ಟ್ಗೆ ಏನ ಕೀರ್ತಿ ಹಾಕ್ರಿ, ಅದನ್ನ ಇದನ್ನ ಕಿನ್ಸ್ಟಾನ್ ಹಾಕ್ಬೇಡ್ರಿ. ಕೀರ್ತಿ ಹಾಕಿ ಹಾಕಿ ಮ್ಯಾಗ ಕಿನ್ಸ್ಟಾನ್ ಹಾಕಿ ಸರಿಯಾದ ರೀತಿಯಿಂದ ಮಿಕ್ಸ್ ಮಾಡೋದ್ರಿ. ಇವನ್ನ ಎರಡು ಮಿಕ್ಸ್ ಮಾಡಿ ತೆಳ್ಳಗೆ ಹೋಗಿದ್ರಿಂದ ಏನೈತಿ ಎರಡು ಮೂರು ದಿನದಾಗ ರಿಸಲ್ಟ್ ಸಿಕ್ಕ ಸಿಗ್ತೈತಿ. ಆದ್ರೆ ಇನ್ನೊಂದು ಮೇನ್ ಏನಪ್ಪ ಅಂದ್ರೆ ಇವನ್ನ ಈ ಫರ್ಟಿಲೈಸರ್ ಇದನ್ನ ಕಿನ್ಸ್ಟಾನ್ ಯೂಸ್ ಮಾಡ್ತಿರಲ್ಲ, ಅವಾಗ ಮನುಷ್ಯನ ಬಾಯಿಗೆ ಆಗಲಿ ಕಣ್ಣಿಗಾಗಲಿ ಸಿಡಿಬಾರ್ದು. ಸಿಡಿದಕ್ಕೂ ಮೋಸ್ಟ್ ಡೇಂಜರಸ್ ಐತಿ. ಇದನ್ನೊಂದು ಎಲ್ಲರೂ ರೈತರು ಜಾಗೃತಿಯಿಂದ ಯೂಸ್ ಮಾಡಿರಿ. ಇದು ಕೀರ್ತಿ ಯಾಕೆ ಉಗ್ಯಾಕತ್ತಿಪ್ಪ ಅಂತ ನೀವು ಕೇಳ್ಬೋದು. ಇದು ಕೀರ್ತಿ ಉಗಿಯೋದ್ರಿಂದ ಈಗ ಸಣ್ಣಗೆ ಇರ್ತಾವಲ್ಲ ಅವೆಲ್ಲ ಸ್ವಲ್ಪ ದೊಡ್ಡ ಆಗ್ತಾವೆ. ಮತ್ತು ಸ್ವಲ್ಪ ಮ್ಯಾ ಮ್ಯಾಗ ನೆತ್ತಿ ಒಣಗ್ತಿರ್ತೈತೆ ನೋಡು, ಕ್ಯಾಲ್ಸಿಯಂ ಕಡಿಮೆ ಆಗಿ ಒಣಗ್ತಿರ್ತೈತಿ ಅದು. ಆದ ಕಾರಣದಿಂದ ಈ ಕೀರ್ತಿ ಗೊಬ್ಬರ ಒಗಿದ್ರಿಂದ ಕ್ಯಾಲ್ಸಿಯಮ್ ಪ್ರಮಾಣ ಜಾಸ್ತಿ ಆದ್ರಿಂದ ನೆತ್ತಿ ಒಣಗೋದು ಕಡಿಮೆ ಆಗ್ತೈತಿ, ಬೆಳವಣಿಗೆಯು ಸುಧಾರಣೆ ಆಗ್ತೈತಿ. ಹ್ಞೂ ಮತ್ತು ಮ್ಯಾಗ್ನೀಸಿಯಮ್ ಸ್ವಲ್ಪ ಜಾಸ್ತಿ ಐತಲ್ಲ, ಆದ್ದರಿಂದ ಇದು ಹೆಡಕಗಳು ಸಣ್ಣ ಇರ್ತಾವಲ್ಲ ಅಗಿಗಳು, ಅದರಿಂದ ಈ ಮ್ಯಾಗ್ನೀಸಿಯಮಿಂದ ಈ ಉಳ್ಳಾಗಡ್ಡಿ ಹೆಡಕಗಳನ್ನ ಜಾಸ್ತಿ ಆಗ್ತಾವೆ. ಇದು ಜಾಸ್ತಿ ಅಂತ ನೋಡಿ ಸ್ವಲ್ಪ the size ದೊಡ್ಡದಾಗಿ ದಿಪ್ಪ ಆಗ್ತೈತಿ. ಅದರಿಂದ ನಮಗೆ ನಾಳೆ ಗಡ್ಡಿನೂ ಜಾಸ್ತಿ ಸೈಜ್ ದೊಡ್ಡದು ಬರ್ತೈತಿ. ಇದನ್ನು ಯೂಸ್ ಮಾಡೋದು ಬೆಟ್ರ್ ಅನಿಸುತ್ತೆ ನನ್ನ ಪ್ರಕಾರ. ಆದ್ರೆ ನಿಮ್ಗೆ ಹೆಂಗೆ ಅನ್ಸುತ್ತೆ ನೋಡು, ನೀವು ಯಾವನಾರು ಕನ್ಸಂಟ್ರೇಷನ್ ಇಟ್ಟಿದ್ರಿ ಅಂದ್ರೆ ಅವ್ರ ಪ್ರಕಾರ ಕೇಳಿ ಒಗಿರಿ. ಸರಿಯಾದ ರೀತಿ ಕಲಸ್ಕೊಂಡು ಏನೈತಿ ತೆಳ್ಳಗೆ ಒಗೆದು ನೀರು ಬಿಟ್ಟು ಬಿಡ್ರಿ. ಎರಡು ಅಥವಾ ಮೂರು ದಿನದಾಗ ನಿಮ್ಗೆ ಗೊಣ್ಣೆ ಹುಳ ಸತ್ತು ಮತ್ತು ಒಂದು ವಾರ ಬಿಟ್ಟು ಇದೇನೈತಿ ಅಗಿ ನಮಗೆಲ್ಲ ದಾಡ್ಸಿ ಕಾಣೋಕೆ ಸ್ಟಾರ್ಟ್ ಮಾಡುತ್ತೆ. ಈ ಕೀರ್ತಿ ಗೊಬ್ಬರ ಯೂಸ್ ಮಾಡಿರ್ತೀವಲ್ಲ, ಅಗಿ ಎಲ್ಲ ದಾಡ್ಸಿ ಕಾಣೋದು ಆ ರೀತಿ ಪರಿವರ್ತನೆ ಆಗ್ತೈತಿ. ಫುಲ್ ಎಲ್ಲ ಗ್ರೀನಾಗಿ ಕಾಣಿಸುತ್ತೆ. ಒಂದು ಎರಡು ಅಥವಾ ಮೂರು ದಿನ ಟೈಮ್ ತೊಗೋತಿ. ಹಿಂಗೆ ತೆಳ್ಳಗೆ ಬೀಳ್ಬೇಕು, ತುಂಬ ತೆಳ್ಳಗೆ ಒಗಿರಿ. ಅತಿ ಎಲ್ಲರೂ ಮತ್ತು ಬೆಳಿಲಿ ಅಂತೇಳಿ ಸಿಕ್ಕಾಪಟ್ಟೆ ಹುಯ್ಯತ್ತೆ ಒಂದೇ ಮಡಿ ಒಗಿಬೇಡ್ರಿ, ಅದರದ್ದೇ ಆದ ಪ್ರಮಾಣ ಐತಿ. ತೆಳ್ಳಗೆ ಒಗಿರಿ, ಒಗ್ಯಾಸ್ ನೀರು ಬಿಡ್ರಿ. ಒಂದು ನೀರು ಬಿಟ್ಟು ಒಂದು ಟೂ ಎರಡು ದಿನದ ಅಥವಾ ಮೂರು ದಿನದೊಳಗೆ ರಿಸಲ್ಟ ಸಿಕ್ಕ ಸಿಗ್ತೈತಿ.
ಗೊಣ್ಣೆ ಹುಳುಗಳನ್ನು ಕ್ರಮೇಣವಾಗಿ ಒಂದೇ ಒಂದೇ ದಿನಕ್ಕೇನು ಕಡಿಮೆ ಆಗಲ್ಲ, ಕ್ರಮೇಣವಾಗಿ ಇದು ಕ್ರಮೇಣ ಅಂದ್ರೆ ಮೂರು ನಾಲ್ಕು ದಿನದೊಳಗೆ ನಿನಗೆ ಕಡಿ ಗೊಣ್ಣೆ ಹುಳ ಅಗಿ ಕಡಿತಿರ್ತೈತಲ್ಲ, ಅದು ಪ್ರಮಾಣ ಕಡಿಮೆ ಆಗ್ತೈತಿ. ನಿಮ್ಗೆ ಇದು ಮನ್ಸಿಗೆ ಬರಲಿಲ್ಲಪ್ಪ, ನಮ್ಗೆ ಇದು ಬೇಡ, ನಮ್ಗೆ ಕ್ವಿಕ್ ರಿಸಲ್ಟ್ ಬೇಕಂದ್ರೆ ಹತ್ತಿಕು ಎಣ್ಣೆ ಸಿಗುತ್ತೆ. ಆ ಎಣ್ಣೆ ತೊಗೊಂಡು ಏನು ಮಾಡೋದು, ಪಂಪಿಗೆ ಒಂದು ನಲ್ವತ್ತು ಎಮ್ ಎಲ್ ಹಾಕಿ ಅದನ್ನು ಕೌಲಿ ಒಳಗೆ ಏನೈತಿ ಸ್ಟಾರ್ಟ್ ಮಾಡಿ ಇಟ್ಬಿಡೋದು. ಆ ರೀತಿ ಮಾಡಿದ್ರೂ ಸಡನ್ಲಿ ಅಥವಾ ಒಂದು ಟೂರಿಂದ ಮೂರಿಂದ ನಾಲ್ಕು ಅವರ್ಸ್ ಒಳಗೆ ನಿನಗೆ ಸಡನ್ಲಿ ರಿಸಲ್ಟ್ ಸಿಕ್ಕ ಬಿಡತ್ತೆ. ಆ ರೀತಿಯೂ ಇದೆ, ಆ ರೀತಿ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಇದು ಎರಡನೇ ಅದನ್ನು ಇಲ್ಲಿ ಇವಾಗ ಹೇಳ್ತೀನಿ ನೋಡು, ಯಾವ್ದನ್ನ ಯಾವ ಯಾವ ಎಣ್ಣೆ ತೊಗೋಬೇಕು, ಹೆಂಗೆ ಯೂಸ್ ಮಾಡಬೇಕು ಅಂತ.
あともう一つ。
ಇದು ಫಸ್ಟ್ ಮೆಥಡ್ ಕಂಪ್ಲೀಟ್ ಆಯ್ತು. ಇನ್ನು ಸೆಕೆಂಡ್ ಮೆಥಡ ಇದು ಫೈಟರ್ ಜೀರೋ ಫೈವ್ ಅಂತೇಳಿ. ಇದನ್ನ ನೀರಾಗ ನೀರಾಗ ಬಿಡೋದು ಇದು ಕೀಟನಾಶಕ. ಇದನ್ನು ಹೃದಯನ್ ಕ್ರಾಪ್ ಸೈನ್ಸಸ್ ಅವರು ಪ್ರೊಡಕ್ಟ್ ಮಾಡ್ತಾರೆ. ಇದ್ರೊಳಗೆ ಕ್ಲೋರೋಫಿಯೋಸ್ ಫಿಫ್ಟಿ ಪರ್ಸೆಂಟ್ ಇರ್ತೈತಿ, ಸೈಪರ್ಮೆತ್ರಿನ್ ಫೈವ್ ಪರ್ಸೆಂಟ್ ಇರ್ತೈತಿ. ಇದನ್ನು ಯಾಕೆ ಬಳಸ್ತಾರಪ್ಪ ಅಂದ್ರೆ ಇದನ್ನು ಮುಂಜಾಗ್ರತಾ ಕ್ರಮವಾಗಿ ಬಳಸ್ತಾರೆ, ಅಥವಾ ಕೀಟನ ಇದು ಗೊಣ್ಣೆ ಹುಳ ಕಂಡು ಬಂತಂದ್ರೂ ಬಳಸ್ಬೋದು. ಇದನ್ನು ಎದಕ್ಕೆ ಎದಕ್ಕೆ ಬಳಸ್ತಾರಪ್ಪ ಅಂದ್ರೆ ಎಲೆ ತಿಂತಿರ್ತಾವಲ್ಲ ಹುಳುಗಳು, ಮ್ಯಾಗಿನ ಎಲೆ ತಿಂತಿರ್ತಾವಲ್ಲ, ಅದರ ಸಂಬಂಧ ಬಳಸ್ತಾರೆ. ಮತ್ತು ಎಲೆ ಮೇಲೆ ಹಿಂಗೆ ಸುರುಳಿ ಸುರುಳಿ ಅಡ್ಡಾಡ್ತಿರ್ತಾವಲ್ಲ ಹುಳುಗಳು, ಅದಕ್ಕೂ ಬಳಸ್ತಾರೆ. ಮತ್ತು ಗೊಣ್ಣೆ ಹುಳಕ್ಕೂ ಬಳಸ್ತಾರೆ. ಇದನ್ನು ಗೊಣ್ಣೆ ಹುಳದಾಗ ಈ ಈ ಟೈಪ್ ಒಂದು ಪಂಪಿಗೆ ನಲ್ವತ್ತು ಎಮ್ ಎಲ್ ಅಂತೇಳಿ ಹಾಕಿ ಬಿಟ್ಬಿಡು ಕೌಲ್ಯಾಗ, ಅಲ್ಲಿ ನೀರು ಹಸ್ಕೋತ ಹೋಗೋದು. ಆಮ್ಯಾಕೆ ನಿಮಗೆ ಒಂದು ಟೂ ಅವರ್ ತ್ರೀ ಅವರ್ಸ್ ಒಳಗೆ ರಿಸಲ್ಟ್ ಬರ್ತೈತಿ. ಇಲ್ಲಿ ನೋಡಿ, ನೋಡಿ ಇಲ್ಲಿ ಕೌರಿ ಹುಳ ಮುಕುಳಿ ಕಾಲು ಹಸ್ಕೊಂಡು ಓಡಿ ಬರತ್ತಿ ಸತ್ನ ಅಂತೇಳಿ ಈ ಟೈಪ್ ಹೊರಗೆ ಬರ್ತಾವೆ.
Oh my god!
ಹ್ಞೂ ಈ ಸಡನ್ಲಿನೇ ಬಂದದ್ದು ಇದು. ಮತ್ತು ಇನ್ನು ಟೂ ಅವರ್ ತ್ರೀ ಅವರ್ಸ್ ಅವ್ರು ಎಲ್ಲೆಲ್ಲಿ ಇರುತ್ತಲ್ಲ ಎಲ್ಲ ಕೀಟನ ಭೂಮಿ ತಳಗೆ ಏನಿರ್ತಲ್ಲ ಕೀಟನಾಶಕ ನೋಡ್ರಿ, ಗ ಎರೆಹುಳನ್ನು ಸಂಕಟಕ್ಕೆ ಅವಳು ಸತ್ನತ್ತೆ ಓಡಿ ಬರತೈತಿ.
Oh yes.
ಹಂಗೆ ಇದನ್ನು ಫೈಟರ ನಮಗೆ ಫರ್ಟಿಲೈಸರ್ ಬೇಡಪ್ಪ ಅಂದ್ರೆ ಈ ಫೈಟರ್ ಕೀಟನಾಶಕವನ್ನು ಉಪಯೋಗ ಮಾಡ್ಬೋದು. ಇದು ಚಲೋ ಐತಿ, ಇದು ಚಲೋ ಇದು ಚಲೋ ಐತಿ, ಇದು ಚಲೋ ಇಲ್ಲ ಅಂತೇನಲ್ಲ. ಇದು ಫೈಟರ್ ಫೈವ್ ಜೀರೋ ಫೈವ್ ಕೀಟನಾಶಕ ಐತಲ್ಲ, ಇದು ಬೆಟ್ರ್. ಇದನ್ನು ಉಳ್ಳಾಗಡ್ಡಿಗೆ ಒಳಗೆ ಜಾಸ್ತಿ ಯೂಸ್ ಮಾಡ್ತಾರೆ, ಎಲ್ಲರೂ ಯೂಸ್ ಮಾಡಿರಿ. ಆದ್ರೆ ಯೂಸ್ ಮಾಡೋದನ್ನ ಸರಿಯಾದ ಕ್ರಮವನ್ನು ಅನುಸರಿಸ್ರಿ. ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಹಂಗೆ ದೊಡ್ಡ ಮಂದಿ ಬಾಜುಕಿರು ಗಂಟಿನೂ ಹೊಡೀರಿಪ್ಪ.
Thank you for watching.